ಬೋರ್ ಆಗ್ತಾ ಇದೆಯಾ ನಿಮಗೆ ನನ್ನ ವೀಡಿಯೋ ನೋಡೋದಕ್ಕೆ? ಕೆಲಸ ಮಾಡ್ತಾ ಇದ್ದೀನಿ ತಾನೇ, ನಾನೊಬ್ಳಿಗೆ ಬೇಜಾರಾಗುತ್ತೆ ತಾನೇ, ಅದಕ್ಕೆ ನಿಮ್ಮೆಲ್ಲರ ಕಂಪ್ನಿ ಬೇಕು ತಾನೇ. ಏನು ತೋರಿಸ್ಬೇಕು? ಹಾಂ, ಏನೋ ತೋರಿಸಿ ಅಂತ ಅಂದ್ಯಲ್ಲ, ನನ್ನ ಮಗ ಟ್ಯೂಷನ್ಗೆ ಹೋಯ್ತವನೆ. Hello fam, welcome back to SheelaRamesh vlog. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 8 ಓ ಕ್ಲಾಕಿಗೆ ಇನ್ನೂ 5 ಮಿನಿಟ್ಸ್ ಬ್ಯಾಲೆನ್ಸ್ ಐತೆ. ಸೊ ಏನಪ್ಪ ಇಷ್ಟೇ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡವಳೆ ಅಂತ ಅಂದ್ಕೋಬೇಡಿ. ನನ್ನ ಲಾಸ್ಟ್ ವೀಡಿಯೋನ ನೋಡಿರೋರಿಗೆ ಗೊತ್ತಿರುತ್ತೆ. ಫೆಸ್ಟಿವಲ್ ಇರೋ ಕಾರಣ ಮನೆ ಕ್ಲೀನಿಂಗ್ ನಡೆಸ್ತಾ ಇದ್ದೀನಿ. ಸೊ ಬೇಗನೆ ಎದ್ದಿದ್ದೆ. ಎದ್ದು ಎಲ್ರಿಗೂ ಗಂಜಿ ಕಾಫಿ ಎಲ್ಲ ಮಾಡಿಕೊಟ್ಟು ಇವಾಗ ನಿನ್ನೆ ಕಿಚನ್ ಕ್ಲೀನಿಂಗ್ ಇತ್ತು. ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ಹಿಂದೆಗಡೆ ಎಲ್ಲನೂ ದಬಾಕಿದ್ದೆ. ಸೊ ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಬಿಡೋಣ ಅಂತ ಹೇಳಿ ಈ ರೀತಿನೆಲ್ಲ ಹರಡ್ಕೊಂಡು ಕೂತಿದ್ದೀನಿ. ನನ್ನ ಮಗನೂ ಕೂಡ ಸ್ನಾನಕ್ಕೆ ಬೇರೆ ಹೋಗೋನೆ, ಇನ್ನು ಅವನಿಗೆ ಕ್ಲಾಸಿಗೆ ಟೈಮ್ ಆಗುತ್ತೆ. ಅವ್ನಿಗೆ ಸ್ವಲ್ಪ ತಿಂಡಿ ರೆಡಿ ಮಾಡಬೇಕು. ಪಾತ್ರೆ ಎಲ್ಲ ನಿಂಗೆ ಹರಡ್ಕೊಂಡಿದ್ದೀನಿ, ಹೆಂಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತಲೂ ಗೊತ್ತಿಲ್ಲ. ನೋಡೋಣ ಆದಷ್ಟು ಬೇಗ ಫಟಾಫಟ್ ಅಂತ ಹೇಳಿ. ಇನ್ನೂ ಇವತ್ತು ತುಂಬ ಅಂದರೆ ತುಂಬಾ ಬ್ಯಾಲೆನ್ಸ್ ಕೆಲಸಗಳೆಲ್ಲ ಇದೆ, ಮುಗಿಸ್ಕೋಬೇಕು. ಎಷ್ಟೊತ್ತಿಗೆ ಮುಗಿಸ್ತೀನಿ ಏನು ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಬೇಗ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ದಿನ ಈ ರೀತಿನಲ್ಲಿ ಕೆಲಸಗಳ ಜೊತೆಗೆ ಶುರುವಾಗಿದೆ ನನ್ನ ಒಂದು ಮಾರ್ನಿಂಗ್ ಅಂತ ಹೇಳ್ಬೋದು. ನೋಡೋಣ ಫಟಾಫಟ ಅಂತ ಹೇಳಿ ಮುಗಿಸ್ಕೋಬೇಕು. ಈ ಕಿಚನ್ ನೋಡ್ತಾ ಇದ್ರೇ ತಲೆ ಕೆಟ್ಟೋಯ್ತೈತೆ. ಕಿಚನ್ ಒಂದು ಸ್ವಲ್ಪ ಎಲ್ಲನೂ ಸೆಟ್ ಮಾಡ್ಕೊಬಿಟ್ರೆ ಇನ್ನು ಬಾಕಿ ಕೆಲಸ ಹೆಂಗಾದರೂ ಮಾಡ್ಕೋಬೋದು. ಕಿಚನ್ ಸೆಟ್ ಮಾಡೋದೇನೆ ಕೀಳೋದೇನು ಎಲ್ಲನೂ ಕಿತ್ತು ಹೊರಗಡೆ ಹಾಕ್ಬಿಡ್ಬೋದು. ಬಟ್ ಅದನ್ನೆಲ್ಲ ಜೋಡಿಸುವಷ್ಟರಲ್ಲಿ ಸಾಕು ಬೇಕಾಗೋಯ್ತೈತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕಲ್ವ. ಸೊ ಮಾಡ್ತಾಯಿದ್ದೀನಿ. ಬಾಕ್ಸ್ಗಳೆಲ್ಲ ನೀಟಾಗಿ ಸೀಟಿ ಜೋಡಿಸಾಯಿತು. ಇನ್ನು ಪಾತ್ರೆಗಳು ಮಾತ್ರನೇ ಬ್ಯಾಲೆನ್ಸ್ ಇರೋದು. ಎಲ್ಲನೂ ಈ ರೀತಿ ಹರಡ್ಕೊಂಡು ನಿಂತಿದ್ದೀನಿ. ನನ್ನ ಮಗನಿಗೆ ಸ್ಕೂಲಿಗೆ ಟೈಮ್ ಆಯಿತು, ಅವ್ನಿಗೆ ತಿಂಡಿ ಮಾಡೋ, ಅವ್ನಿಗೆ ಸ್ಕೂಲಿಗೆ ಕಳಿಸ್ಬೇಕು. ಎಷ್ಟು ಬೇಗ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗಾಗುತ್ತೆ, ಎಷ್ಟೊತ್ತಿಗಾಗುತ್ತೆ ಅಂತ ಹೇಳಿ. ನೋಡ್ತಾ ಇರ್ಬೋದು ನನ್ನ ಕಿಚನ್ ವ್ಯವಸ್ಥೆನ ಎಲ್ಲಾನು ಈಗ ಸ್ವಲ್ಪ ಸ್ವಲ್ಪನೇ ಜೋಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನೂ ತುಂಬ ಬ್ಯಾಲೆನ್ಸ್ ಕೆಲಸ ಐತೆ, ಎಲ್ಲದಕ್ಕೂ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಜೋಡಿಸೋದೇನೆ ಇರೋದು. ನೋಡೋಣ ಆದಷ್ಟು ಫಟಾಫಟ್ ಅಂತೇಳಿ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಮುಗಿಸ್ಕೋತೀನಿ. ಮೊದಲು ಈಗ ಪಾತ್ರೆನ ಜೋಡಿಸ್ಕೊಂಡು ಜೊತೆಗೆ ಏನು ತಿಂಡಿ ಮಾಡೋದು ಅಂತಲೂ ಯೋಚನೆ ಮಾಡಿಲ್ಲ. ಸ್ವಲ್ಪ ತಿಂಡಿ ಕೂಡ ಮಾಡಿಕೊಂಡು ನನ್ನ ಮಗನ ಸ್ಕೂಲಿಗೂ ಕೂಡ ಕಳಿಸೋಣ.
ಹಾಗೆ ಪಾತ್ರೆ ಎಲ್ಲ ಜೋಡಿಸಿಟ್ಟಿದ್ದಾಯಿತು, ಕಂಪ್ಲೀಟಾಗಿ ಮುಗಿಸ್ಕೊಂಡೆ. ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ತಿಂಡಿ ರೆಡಿ ಮಾಡ್ಕೊಂಡೆ ಜೋಡಿಸ್ಕೊಂಡೆ. ಇನ್ನೇನು ತಿಂಡಿ ಕೆಲಸನೂ ಆಯಿತು. ತಿಂಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ರೆ, ತಿಂಡಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಸಿಂಪಲಾಗಿ ಇವಾಗ ಸ್ವಲ್ಪ ಲೆಮನ್ ರೈಸ್ನ ಮಾಡ್ಕೊಡ್ತಾಯಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ. ಏನಪ್ಪ ಎಲ್ಲನೂ ಇದ್ರ ಮೇಲೇ ಶೆಲ್ ಮೇಲೇ ಕಟ್ ಮಾಡೋಳೆ ಅಂತ ಅನ್ಕೋಬೇಡಿ. ಈಗಿರೋ ಅರ್ಜೆನ್ಸಿಗೆ ಏನೂ ಮಾಡೋಕ್ಕಾಗಲ್ಲ. ಅಲ್ಲಲ್ಲ ಅಲ್ಲಲ್ಲೇ ನಿಂತ್ಕೊಂಡು ಕಟ್ ಮಾಡಿ ಮಾಡಿ ಹಾಕೋತಾ ಇದ್ದೀನಿ. ಮತ್ತು ಎಲ್ಲ ಕ್ಲೀನ್ ಮಾಡಿದ್ದೀನಲ್ಲ, ಸೊ ಗಲೀಜೇನೂ ಇಲ್ಲ, ನೋ ಪ್ರಾಬ್ಲಮ್. ಹೆಣ್ಮಕ್ಳು ಎದ್ರುಕೊಳ್ಳೋದು ಅಂತಂದರೆ ಇದೊಂದೇ ನೋಡಿ. ಎಷ್ಟೇ ಕೇರ್ಫುಲ್ಲಾಗಿ ನಾವು ಒಗ್ಗರಣೆಗೆ ಹಾಕಿದ್ರು ಲಾಸ್ಟಿಗೆ ಕೈಗೆ ಮುಖಕ್ಕೆ ಸಿಡಿಸ್ಕೊಂಡೇ ಸಿಡಿಸ್ಕೊತೀವಿ. ಮುಖ ತುಂಬ ಕೈ ತುಂಬ ಬರೀ ಎಣ್ಣೆದೇ ಕರೆ ಇರುತ್ತೆ. ಸುಟ್ಕೊಳ್ಳೋದು, ಎಣ್ಣೆ ಆರಿಸ್ಕೊಳ್ಳೋದು, ಮತ್ತು ಮನೆಯೆಲ್ಲ ಅದರಿಂದಲೇ ಆಗುತ್ತಾ ಗಲೀಜು. ಏನೇ ಮಾಡಿದ್ರು, ಎಷ್ಟು ಸಿಂಪಲಾಗಿ ಮಾಡಿದ್ರು, ಇವಾಗ ಮತ್ತೆ ಶೆಲ್ ಏನು ಒಲೆ ಇಷ್ಟ ಶೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು. ನನಗೆ ಗೊತ್ತು, ನೀನು ಮಾಡೋದೇ ಈ ಥರ ಕಿತಾಪತಿ ಕೆಲಸ. ನಾನು ಮಾತಾಡ್ತಾ ಇದ್ದೀನಿ, ನನ್ನ ಮಗ ಫೋನ್ ಮಾಡಿ ಇಟ್ಬಿಟ್ಟು, ನೀವು ರೈಸ್ ಮಾಡಿಟ್ಟೆ, ನಾನು ಫೋನ್ ಆಫ್ ಮಾಡಿಟ್ಟೆ ಅಂತವನೆ. ಏನು ಹೇಳೋಣ ನಾವು? ಏನು ಹೇಳೋಕ್ಕಾಗಲ್ಲ. ಚಕ ಚಕ್ ಅಂತ ಈಗ ಚಿತ್ರಾನ್ನನ, ನಿಂಬೆಹಣ್ಣಿನ ಚಿತ್ರಾನ್ನನ ರೆಡಿ ಮಾಡಿಬಿಟ್ಟು ಅವನ ಸ್ಕೂಲಿಗೆ ಕಳಿಸ್ಬಿಟ್ರೆ ಅರ್ಧ ಜವಾಬ್ದಾರಿ ಕಳ್ದಂಗೆ ನಮಗೆ. ಏನಂತೀಯ ಕುಶಾಲ್? ಕರೆಕ್ಟ್ ತಾನೇ?
ಹ್ಞೂ.
ನನ್ನ ಮಗನ್ನು ಕೂಡ ಸ್ಕೂಲಿಗೆ ಕಳಿಸ್ದೆ. ಅವನೊಂದು ಸ್ಕೂಲಿಗೆ ಕಳಿಸಿದ್ಮೇಲೆ ನಾನು ಫಸ್ಟ್ ಮಾಡ್ಕೊಂಡಿದ್ದ ಕೆಲಸನೇ ಅಕ್ಕಿ ತೊಳೆದಾಕಿದ್ದು. ಏನಕ್ಕಪ್ಪ ಅಂತಂದರೆ ತಿಂಡಿ ಮಾಡಲಿಕ್ಕೆ, ಅಂದರೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ತಿಂಡಿ ಮಾಡಲಿಕ್ಕೆ ಅಂತ ಹೇಳಿ ಅಕ್ಕಿನ ಫಸ್ಟು ತೊಳೆದು ಒಣೆ ಹಾಕ್ಬಿಡೋಣ. ಅದು ನೆರಳಲ್ಲೇ ಒಣಗಬೇಕು, ಮನೆ ಒಳಗಡೆನೇ ಒಣಗಕ್ಕೆ ಹಾಕಬೇಕು. ಹಾಗಾಗಿ ತೊಳೆದು ಹಾಕ್ಬಿಡೋಣ, 2 ದಿನ ಚೆನ್ನಾಗಿ ಒಣಗಲಿ ಅಂತ ಹೇಳಿ ಅಕ್ಕಿನ ತೊಳೆದು ಸೋರ್ಲಿಕ್ಕೆ ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ಕೂಡ ಮಿಷಿನ್ಗೆ ಹಾಕಿದ್ದೆ. ತೊಗೊಂಡೋಗಿ ಒಣಗಿ ಹಾಕ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ, ಸರಿ ಅಂತ ಹೇಳಿ ಬಟ್ಟೆನೂ ಕೂಡ ಆಯಿತು. ಅದನ್ನು ಕೂಡ ತೊಗೊಂಡೋಗಿ ಒಣಗಕ್ಕೆ ಹಾಕ್ಬಿಟ್ಟು ಬಂದು ನೆಕ್ಸ್ಟು ಕೆಲಸ ಏನಪ್ಪ ಅಂತ ಹೇಳಿದ್ರೆ ವಿಂಡೋಸ್ಗಳೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ವಿಂಡೋಸ್ಗಳು ಕ್ಲೀನ್ ಮಾಡ್ಕೊಬಿಡೋಣ ತಾಳಪ್ಪ ಅಂತ ಹೇಳಿ ಹೋಗಿ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಸುತ್ತ ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ಕೊಬರೋಷ್ಟರಲ್ಲಿ ಅದೇ ಸ್ವಲ್ಪ ಲೇಟ್ ಹಿಡೀತು ಅಂತಲೇ ಹೇಳ್ಬೋದು. 1 ಓ ಕ್ಲಾಕ್ ತನಕ ವಿಂಡೋಸ್ಗಳು ಕ್ಲೀನ್ ಮಾಡಿದ್ದೆ ಆಯಿತು. ನನ್ನ ಮಗನ ಕಳಿಸ್ಬಿಟ್ಟು ಅಕ್ಕಿ ತೊಳ್ದು ಹಾಕ್ಬಿಟ್ಟು ಬಟ್ಟೆ ಎಲ್ಲ ತಗೋ ಒಣಗಿ ಹಾಕ್ಬಿಟ್ಟು ಬಂದು ಫಸ್ಟು ವಿಂಡೋಸ್ ಕ್ಲೀನ್ ಮಾಡ್ಕೊಬಿಡೋಣ, ಅದಾದಮೇಲೆ ಮನೆಯೆಲ್ಲ ಮಾಪ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ವಿಂಡೋಸ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಹೋದೆ. ಅದೇ ಸ್ವಲ್ಪ ಲೇಟಾಗಿದ್ದು ನನಗೆ ಇವತ್ತು.
ಏನು ಕೆಲಸ ಮಾಡೋದು ಹೇಳಿ, ಮಳೆ ಜೊತೆ ಆಡಿಕೊಂಡು ಕಾಲ್ಸೀಟ ಮ್ಯಾಟ್ಗಳೆಲ್ಲನೂ ನೆನೆ ಹಾಕಿದ್ದೀನಿ. ಒಂದೇ ಒಂದು ಬೋಸಿ ಐತೆ, ಮೇಲ್ಗಡೆ ಒಂದು ರಾಶಿ ಬಟ್ಟೆ ಹಾಕಿದ್ದೀನಿ. ಜೊತೆಗೆ ಎಲ್ಲನೂ ಒಂದು ರೌಂಡ್ ಮಾಪ್ ಮಾಡ್ಕೊ ಬರ್ತಾ ಇದ್ದೀನಿ. ಇನ್ನು ಹಬ್ಬ ಕಳೆಯೋ ತನಕ ಇದೆ. ಡೈಲಿ ನೀಟಾಗಿ ಒರೆಸು ಗುಡಿಸು, ಮನೆ ಎಂಜಲು ಮಾಡ್ಕೋಬೇಡ. ಅದ್ರ ಜೊತೆಗೆ ಈ ಮಳೆ ಕಾಟ ಬೇರೆ. ಏನು ಮಾಡೋದು ಹೇಳಿ, ಕೆಲಸ ಮಾಡೋದಾ, ಈ ಮಳೆ ಜೊತೆ ಆಡೋದಾ, ಒಂದು ಗೊತ್ತಾಗ್ತಾ ಇಲ್ಲ. 2 ನಿಮಿಷ ಬಿಡುತ್ತೆ, 10 ನಿಮಿಷ ಉಯ್ಯುತ್ತೆ, ಒಂದೇ ಸಾರಿ ಬಂದು ಹೋಯ್ತಾ ಇಲ್ಲ. ಈ ಪರಿಸ್ಥಿತಿಲಿ ಹಬ್ಬ ಮಾಡೋದು, ಕೆಲಸ ಮಾಡೋದು ಸಾಕು ಸಾಕು ಅನ್ನಿಸ್ಬಿಡುತ್ತೆ ಕಣಪ್ಪ. ಏನು ಹಿಂಗೆ ಕೊಟ್ಟ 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 ಅಂತ ನಿಂತ್ಕೊಂಡ್ರೆ ಏನು ಕೆಲಸ ಮಾಡೋಕೆ ಮನ್ಸು ಬರ್ತದೆ? ನಿದ್ದೆ ಮಾಡೋಣ ಅಂತ ಅನ್ನಿಸ್ತದೆ ಅಷ್ಟೆ. ಆದರೂ ನಿದ್ದೆ ಮಾಡೋಕ್ಕೋದ್ರೂ ನಿದ್ದೆ ಬರೋಲ್ಲ. ಕೆಲಸ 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 ಅಂತ ನಿದ್ದೆ ತಟ್ಟಿ ತಟ್ಟಿ ಎಬ್ಬಿಸ್ತಾ ಇರ್ತದೆ, ಕೆಲಸ ಐತೆ ಎದ್ದೇಳು, ಕೆಲಸ ಐತೆ ಎದ್ದೇಳು ಅಂತ. ಮಳೆದೇ ಒಂದು ರೋದನೆ ಆಗ್ಬಿಡುತ್ತೆ ನಮಗೆ ಯಾವಾಗಲೂ ಹಿಂಗೇನೆ. ಪ್ರತಿ ವರ್ಷ ಉಪವಾಸ ಹಬ್ಬದ ಟೈಮಲ್ಲಿ, ಆಷಾಢ ಟೈಮಲ್ಲಿ ಮಳೆ ಇಟ್ಕೊಬಿಟ್ರೆ, ಅದರಲ್ಲೂ ನಮ್ಮ ಅಪ್ಪ 2-3 ದಿನ ಅಂತ ಅಂತೂ ವಿಪರೀತ ಹೊಟ್ಟೆ ಉರಿಸುತ್ತೆ. ಒಂದೊಂದು ಸಾರಿ ಅಂತೂ ಹಬ್ಬದ ದಿನನೂ ಬೆಳಗ್ಗೆಯಿಂದ ಸಂಜೆ ತನಕ ಬಿಡಲ್ಲ, ಏನು ಕೆಲಸ ಮಾಡೋಕ್ಕೂ ಮನಸ್ಸಾಗಲ್ಲ, ಹಂಗೆ ಮಾಡಿಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ. ಮಳೆ ಪಡಗ್ ಮಳೆ ಬರ್ತಾ ಇರಲಿ, ನಮ್ಮ ಪಡಗ್ ನಾವು ಕೆಲಸ ಮಾಡ್ತಾ ಇರೋದಷ್ಟೆ. ಬೇಜಾರಾಯ್ತದೆ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋದು. ಮನೆಯೆಲ್ಲ ಒರೆಸಿ ಕ್ಲೀನ್ ಮುಗಿಸಿ ಬಂದೆ. ಬಂದವಳಿಗೆ ಇನ್ನು ಮಾಮೂಲಿ ಮಧ್ಯಾಹ್ನದ ಅಡುಗೆ ಕೆಲಸ ಇದ್ದೇ ಇದೆಯಲ್ವಾ, ಸೊ ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಹೀರೆಕಾಯಿ ತೊಗೊಂಡಿದ್ದೆ ಬೆಳಿಗ್ಗೆ, ಪಲ್ಯ ಮಾಡೋದಾ ಇಲ್ಲ ಹೀರೆಕಾಯಿ ಬೇಳೆ ಸಾಂಬಾರು ಮಾಡೋದಾ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೇ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಉಪ್ಪು ಸಾಂಬಾರು ಮಾಡ್ಕೊಂಡು ತುಂಬಾ ದಿನ ಆಗಿತ್ತು. ಸೊ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಉಪ್ಪು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಮುಗಿಸಿ ಊಟ ಎಲ್ಲ ಮಾಡಿ ಟೈಮ್ ಬಂದು ಆಲೇ 2 ಗಂಟೆ ಆಗಿದೆ ಟೈಮ್. ಆದರೂ ಇಷ್ಟು ಸಮಾಧಾನವಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಹಸ್ಬೆಂಡು ಸಿಟಿಗೆ ಹೋಗಿದ್ದಾರೆ. ಮಾಮೂಲಿ ಹಬ್ಬದ ಸಾಮಾನೆಲ್ಲ ತೊಗೊಬರ್ಬೇಕಲ್ವಾ, ಲಿಸ್ಟ್ ಕಳಿಸಿದ್ವಿ ಅಂಗಡಿಯವ್ರಿಗೆ. ಅವ್ರು ಪ್ಯಾಕಿಂಗ್ ಆಗಿದೆ ಬಂದು ತೊಗೊಂಡೋಗಿ ಅಂತ ಹೇಳಿದ್ರು. ಸರಿ ಅಂತ ನಾನು ತೊಗೊಬರ್ತೀನಿ ಅಂತ ಹೋದರು. ಇನ್ನು ಟೈಮ್ ಇದೆ ಅವ್ರು ಬರೋ ತನಕ ನಾನು ಅಡುಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ. ಉಪ್ಸಾರಲ್ವಾ, ಏನು ಫಟಾಫಟ್ ಅಂತೇಳಿ ಮಾಡ್ಕೊಡ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ. ಅಡುಗೆ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಕಾಲ್ಸೀಟ ಮ್ಯಾಟ್ಗಳಿದ್ದೆ, ಅದನ್ನು ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಬಂದು ಬೆಡ್ಶೀಟ್ಗಳೆಲ್ಲನೂ ಹಾಕಬೇಕು. ನಿನ್ನೆ ತೆಗ್ದಿರೋದು ಹಾಕಿಲ್ಲ. ಬೆಡ್ಶೀಟ್ಗಳು ಹಾಕಲಿಲ್ಲ ಅಂದರೆ ಅದೊಂದು ತಲೆನೋವು. ಹಾಗಾಗಿ ಊಟ ಎಲ್ಲ ಮುಗಿಸಿ, ಕಲ್ಸಿದ ಮ್ಯಾಟ್ಗಳೆಲ್ಲ ತೊಳೆದು, ಸ್ನಾನ ಮಾಡ್ಕೊಬಂದು ಪೂಜೆ ಮುಗಿಸಿ ಅದನ್ನು ಹಾಕಿದ್ರೆ ಇವತ್ತು ಸದ್ಯದ ಕೆಲಸ, ಇವತ್ತು ಕೆಲಸ ಅಷ್ಟು ಮಟ್ಟು ಮುಗಿಸ್ತೀನಿ. ಇನ್ನು ಮಿಕ್ಕಿದೆಲ್ಲ ನಾಳೆ ನೋಡ್ಕೊಳ್ಳೋಣ. ಒಂದೇ ಸಾರಿ ರಿಸ್ಕು ತಗೊಳಕ್ಕಾಗಲ್ಲ. ಈ ಮಳೆಯಲ್ಲಿ ಏನು ಮಾಡೋಕ್ಕೂ ಆಯ್ತಾಯಿಲ್ಲ. ಆಮೇಲೆ ಜಾಸ್ತಿ ರಿಸ್ಕ್ ತಗೊಂಡು ಕೆಲಸ ಮಾಡಿ ಹುಷಾರು ತಪ್ಪಿಟ್ರೆ ಹಬ್ಬ ಯಾರು ಮಾಡ್ತಾರೆ ಅಲ್ವಾ? ಹಾಗಾಗಿ ನೋ BP, be happy ಅಂತ ಹೇಳಿ ಕೆಲಸ ಮಾಡ್ತಾ ಇರೋದು ನಾನು. ಏನು ಹೇಳಿ? ಕೆಲಸ ಮಾಡ್ತಾ ಇರೋದು ನಾನು. ಬೋರ್ ಆಗ್ತಾ ಇದೆಯಾ ನಿಮಗೆ ನನ್ನ ವಿಡಿಯೋ ನೋಡೋದಕ್ಕೆ? ಕೆಲಸ ಮಾಡ್ತಾ ಇದ್ದೀನಿ ತಾನೇ, ನಾನೊಬ್ಳಿಗೆ ಬೇಜಾರಾಗುತ್ತೆ ತಾನೇ, ಅದಕ್ಕೆ ನಿಮ್ಮೆಲ್ಲರ ಕಂಪ್ನಿ ಬೇಕು ತಾನೇ, ಹಂಗಾಗಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಪ್ಪ. ನಿಮಗೆ ಬೋರ್ ಆಗುತ್ತಾ? ನಿಮಗೂ ಬೋರ್ ಆಗಬಾರ್ದು ಅಂತ ತಾನೇ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಯಾಕೆ ಹೇಳಿ? ಕೆಲಸ ಇದ್ದಾಗ ಯಾರಾದರೂ ವೀಡಿಯೋ ನೋಡ್ತೀರಾ? ನೋಡಲ್ಲ ತಾನೇ. ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಕೂತಿದ್ದಾಗ ಬೇಜಾರಾಗ್ತೈತಿ, ತಾಳಪ್ಪ ವೀಡಿಯೋ ನೋಡೋಣ ಅಂತ ಓಪನ್ ಮಾಡಿರ್ತೀರ ನಿಮ್ಮ ಟೈಮ್ ಪಾಸ್ಗೆ. ನಿಮ್ಮ ಟೈಮ್ ಪಾಸ್ಗೆ ನೀವು ವೀಡಿಯೋ ನೋಡ್ತಿದ್ದೀರಾ, ನನ್ನ ಟೈಮ್ ಪಾಸ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅಲ್ಲಿದ್ದಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ತಾನೇ. ಬೋರಾದರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಕೆಲಸ ಮಾಡ್ತಾಯಿದ್ದೀನಿ ಒಬ್ಬಳೇ ಅಲ್ವಾ, ಬೇಜಾರು, ಏನು ಮಾಡೋದು? ಹಾಗಾಗಿ ನಿಮ್ಮ ಜೊತೆ ಈ ರೀತಿನಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ನೋಡೋದು ಯಾವುದೋ ಟೈಮ್ ಆಗಿರ್ಬೋದು, ನಾನು ಮಾಡೋದು ಯಾವುದೋ ಟೈಮ್ ಆಗಿರ್ಬೋದು, ಆದರೂ ಪರವಾಗಿಲ್ಲ, ಇಬ್ರಿಗೂ ಕಳೆಯೋದು ಬೇಜಾರೇ ಅಲ್ವಾ? ಏನಂತೀರಾ? ಇತ್ತೀಚೆಗೆ ನನ್ನ ವೀಡಿಯೋಸ್ಗಳು ತುಂಬ ಬೋರಿಂಗ್ ಬೋರಿಂಗಾಗಿ ಬರ್ತಾಯಿದೆ ಅಲ್ವಾ? ಏನೂ ಕಂಟೆಂಟ್ ಸಿಗಲ್ಲ, ಯಾವುದು ಶಾಪಿಂಗ್ ತೋರಿಸ್ತಾ ಇಲ್ಲ, ಊರಿಗೆ ಹೋಗಿ ಏನು ಅಲ್ಲಿ ಜನ ಅಂತ ತೋರಿಸ್ತಾ ಇಲ್ಲ, ಹಳ್ಳಿ ವಾತಾವರಣ ತೋರಿಸ್ತಾ ಇಲ್ಲ. ಹೋಗಲಿ ಇಲ್ಲೇ ಅಲ್ಲಿ ಇಲ್ಲಿ ಹೋಗಿದ್ದೆಲ್ಲರೂ ಶಾಪಿಂಗ್ ಗಿಪ್ಪಿಂಗ್ ಅಂತಲೂ ತೋರಿಸ್ತಾ ಇಲ್ಲ. ಬೆಳಗ್ಗೆ ಆಯಿತು, ಸಂಜೆ ಆಯಿತು, ಸುಮ್ಮನೆ ಕೆಲಸ ಮಾಡಿದೆ ಕೆಲಸ ಮಾಡಿದೆ, ಡೈಲಿ ರೊಟೀನ್ ಡೈಲಿ ರೊಟೀನ್ ಅಂತ ಮಾಡಿ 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 ನಮ್ಮ ತಲೆ ತಿಂತಾಳೆ ಅಂತ ನಿಮ್ಮೆಲ್ರಿಗೂ ಬೋರ್ ಐತೈತಿ ಅಲ್ವಾ? ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೆಸ್ಟಿವಲ್ ಎಲ್ಲ ಆಗೋ ತನಕ, ನಮ್ಮ ಮನೆ ಹಬ್ಬ ಆಗೋ ತನಕ ಹೊರಗಡೆ ಅಂತೂ ಹೋಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಇದನ್ನೇ ಮಾಡ್ತೀನಿ, ಇದನ್ನೇ ತೋರಿಸ್ತೀನಿ, ಇದನ್ನೇ ನೋಡಿ ನೀವು ಖುಷಿ ಪಡಿ, ನನಗೂ ಖುಷಿಯಾಗುತ್ತೆ ಅಲ್ವಾ?
ಅದ್ರ ಜೊತೆಗೆ ಹೆಣ್ಮಕ್ಳುಗಳು ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಕೆಲಸ ಇರುತ್ತೆ. ಗಂಡಸ್ರುಗಳು ನೋಡೋರಾಗಿದ್ದರೆ ನೀವೇನು ಮಾಡ್ತೀರಾ, ನೀವೇನು ಮಾಡ್ತೀರಾ, ನೀವೇನು ಮಾಡ್ತೀರಾ ಅನ್ನೋಂಥವರಿಗೆ ಉದಾಹರಣೆ ಕೂಡ ಸಿಕ್ತಂಗಾಗುತ್ತಲ್ವ, ಬೆಳಗ್ಗೆಯಿಂದ ಸಂಜೆ ತನಕ ಏನು ಮಾಡ್ತಿರ್ತಾರೆ ಪಾಪ ಅಂತ. ನಿನ್ನೆ ಅಂತೂ ವೀಡಿಯೋ ಮಾಡಲಿಕ್ಕೂ ಟೈಮ್ ಆಗಲಿಲ್ಲ, ಅಷ್ಟು ಕೆಲಸ ಇತ್ತು. ಅದರಲ್ಲೂ ಪುಟ್ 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 ಕ್ಯಾಪ್ಚರಿಂಗ್ ಹಾಕಿದ್ದೀನಿ, ನಾವು ಗೊತ್ತಲ್ಲ. ಹಂಗಾಡಿ ಹಿಂಗಾಡಿ ಅಪ್ಪ ತಕ್ಕ ಮಟ್ಟಕ್ಕೆ ಕೆಲಸ 2 ಗಂಟೆ ತನಕ ಮುಗಿಸಿದ್ದೀನಿ ಇವತ್ತು ಕೆಲಸನ. ಇನ್ನು ಸಂಜೆ ತನಕ ಆಗುತ್ತೆ. ಈಗ ಅಡುಗೆ ಮಾಡಬೇಕಾ, ಊಟ ಮಾಡಬೇಕಾ, ಅದನ್ನೆಲ್ಲ ತೊಳೆದಿಡ್ಬೇಕಾ. ಇಷ್ಟು ಮುಗಿಸೋಷ್ಟರಲ್ಲಿ ನನ್ನ ಮಗ ಬಂದೇ ಬಿಡ್ತಾನೆ. ಹೇಳಿದ್ನಲ್ಲ ಈಗಾಗಲೇ 2 ಗಂಟೆ ಟೈಮು ಅಂತ. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಊಟ ಗೀಟ ಮುಗಿಸೋದನ್ನೆಲ್ಲ ತೊಳೆಯೋಷ್ಟರಲ್ಲಿ 3:45 4 ಗಂಟೆ ನನ್ನ ಮಗ ಬಂದೇ ಬಿಡ್ತಾನೆ. ಇನ್ನು ಅವನಿಗೆ ಹಾಲು ಕಾಯಿಸ್ಕೊಟ್ಟು ಟೀ ಕಾಫಿ ಮಾಡಿಕೊಟ್ಟು ಅವನು ಟ್ಯೂಷನ್ಗೆ ಕಳಿಸಿ ಕಾಲ್ಸಿ ಟೊಮ್ಯಾಟೊ ಒಗೆದು ಸ್ನಾನ ಮಾಡಿ ಪೂಜೆ ಮುಗಿಸಿ ಬೆಡ್ಶೀಟ್ಗಳೆಲ್ಲ ಹಾಕಿ ಇನ್ನು ಮತ್ತೆ ರಾತ್ರಿಗೆ ಅನ್ನ ಮುದ್ದೆ ಮಾಡಿ ಹಂಗಲ್ಲ ಹಿಂಗಲ್ಲ ಅಂತ 10 ಗಂಟೆ 10:30 ಆದರೂ ಕೆಲಸ ಮುಗಿಯಲ್ಲ. ಬನ್ನಿ, ಸುಮ್ಮನೆ ನಾವು ಅಂದ್ಕೊಳ್ಳೋದು ಮಾಡಿಬಿಡೋಣ ಮಾಡಿಬಿಡೋಣ ಅಂತ ಮಾಡ್ತಾ ಇರೋದೆ ಕಾಯ್ತಾ ಇರೋದೆ. ಒಂದೊಂದು ಸಾರಿ ಹೆಂಗೆ ಅನಿಸುತ್ತೆ ಅಂತಂದರೆ, ಹೀಗೆ ಹೆಂಗೆ ಕಟ್ ಮಾಡ್ತಾಯಿದ್ದೀನಿ ಹಂಗೆ ಕೆಲಸನೂ ಕಟ್ ಮಾಡಿ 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 ಬಿಸಾಕೋಂಗೆ ಇದ್ದಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಯಾವಳಿಗೆ ಬೇಕು, ಯಾರು ಮಾಡಿದ್ರು ಈ ಹಬ್ಬಗಳು ಕೆಲಸಗಳು ಎಲ್ಲನೂ. ಮನೇನೋ ಕ್ಲೀನ್ ಆಗುತ್ತೆ ನಿಜ, ಆದರೆ ಇಷ್ಟೆಲ್ಲ ರಿಸ್ಕ್ ತಗೊಳಕ್ಕೆ ಹೋಗ್ಬಾರ್ದು. ಬಟ್ ಒಂದೊಂದು ಸಾರಿ ಅನಿಸುತ್ತೆ ವಿಂಡೋಸ್ ಪಕ್ಕನೇ ಕಟ್ ಮಾಡ್ತಾ ಇರೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ ಅನಿಸುತ್ತೆ. ರಿಸ್ಕ್ ಇದ್ರೇ ರಸ್ಕು ಅಂತ. ಏನು ಮಾಡೋದು, ಒಂದೊಂದು ಸಾರಿ ಮನ್ಸು ಹಂಗಂದರೆ ಒಂದೊಂದು ಸಾರಿ ಬುದ್ಧಿ ಹಿಂಗನ್ನುತ್ತೆ. ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಬುದ್ಧಿ ಮನಸ್ಸು ಎರಡೂ. ಎರಡರಲ್ಲಿ ಒಂದು ಹೇಳಿದ್ ಕೇಳಲಿಲ್ಲ ಅಂತ ಅಂದರು ನಮ್ಮ ಕತೆ. ಮೊನ್ನೆ ನೋಡಿದ್ರೆ ಹಿಂಗೆ ಕಟ್ ಮಾಡ್ತಾ ಕಟ್ ಮಾಡ್ತಾ ಕೈ ಕಟ್ ಮಾಡ್ಕೊಂಡಿತ್ತು. ಹಿಂಗೆ ನಾನು ಮಾಡೋದು. ಹಿಂಗೆ ಮಾತಾಡ್ತಾ ಇರ್ತೀನಿ, ಮಾತಿನ ಕಡೆಗೆ ಜಾಸ್ತಿ ಈಗ ಕೊಟ್ಬಿಡ್ತೀನಿ. ಕೆಲಸ ಹೆಂಗೈತೈತೆ ಅಂತ ನೋಡ್ಕೊಳ್ಳಲ್ಲ, ಏನಾದರೂ ಒಂದೊಂದು ಕಿತಾಪತಿ ಮಾಡ್ಕೊಬಿಡ್ತೀನಿ, ಬೈಸ್ಕೊತೀನಿ. ಹೀರೆಕಾಯಿ ಸಾಕ ಇಷ್ಟೇ ಅಂತ, ಜಾಸ್ತಿ ಆಗೋಯ್ತಾ ಅಂತ. ಜಾಸ್ತಿ ಆದರೆ ಚೆನ್ನಾಗಿರಲ್ಲ ಹೀರೆಕಾಯಿನೂ, ಸ್ವಲ್ಪನೇ ಇರಬೇಕು. ಏನೇ ಆದರೂ ಹೆವಿ ಆದರೆ ಅದೇನೋ ಹೇಳ್ತಾರಲ್ಲ, ಅಮೃತನೂ ವಿಷ ಆಗಿಬಿಡುತ್ತೆ, ಎಲ್ಲನೂ ಲಿಮಿಟಲ್ಲೇ ಇರಬೇಕು ಅಂತ. ಹಾಗೆ ಹಿಂಗೆ ಮಾತಾಡ್ತಾ ಇರಬೇಕು ನಾನು ನಿಮ್ಮ ಜೊತೆ. ಅಡುಗೆ ಹಾಕಿರ್ಬಾರ್ದು, ನಮ್ಮ ಯಜಮಾನಪ್ಪ ಬಂದ್ಬಿಡ್ಬೇಕು, ಮುಗೀತು ನನ್ನ ಕತೆ. ನೀನು ಕುಕ್ಕರಿಸ್ಕಳ, ಕೆಲಸ ಮಾಡ್ತೀನಿ ಕೆಲಸ ಮಾಡ್ತೀನಿ ಅಂತ ಅನ್ಕಂಡು ಸಂದೇನಾದರೂ ಅನ್ನ ಇಕ್ಕಿಕ್ಕಿಲ್ವಲ್ಲ ಉಣ್ಣಕ್ಕೆ ನನಗೆ, ಏನೋ ಮಾಡನಿ ಅಂತ. ನಿನ್ನ ಬಾಯಿ ಇಟ್ಟಾಕಳ್ತು, ನೀನು ಅಡುಗೆ ಮಾಡೋದು ಬೇಡ, ನನಗೆ ಇಕ್ಕೋದು ಬೇಡ, ನಡಿ ನಡಿ ಅತ್ತಾಗಿ ಎಲ್ಲಾರ ಹೋಗಿ ತಿನ್ಕೊಬತ್ತೀನಿ. ನಿನ್ನ ಹೆಚ್ಕಂದ್ರೆ ನನ್ನ ಉಪವಾಸ ಇರ್ಸೆ ಸಾಯಿಸ್ಬಿಡ್ತೀಯ. ಹೀರೆಕಾಯಿ ಅವಣ್ಣ ಎಳೇದು ತಕೊಳಕ ಅಂದ್ಬಿಟ್ಟು ಮಧ್ಯಕ್ಕೆ ಮುರಿದ್ಬಿಟ್ಟು ಕೊಡ್ತು, ಅದು ಬಲ್ತ್ ಬೆಂಡೆಕಾಯಾಗಿ ನಿಂತದೆ. ಕಟ್ ಮಾಡಿ ಹಾಕ್ತೀನಿ, ಇನ್ನೇನು ಮಾಡೋದು, ವೇಸ್ಟ್ ಮಾಡೋಕೆ ಹೊಟ್ಟೆ ಉರಿಯುತ್ತೆ, ದುಡ್ಡು ಕೊಟ್ಟಿದ್ದೀವಿ. ಓಕೆ, ಕಟ್ ಮಾಡಿದ್ದಾಯಿತು. ಸಾಂಬಾರು ಹಾಕ್ಬಿಟ್ಟು ಕುರ್ರ ಅಂತ ಕೂಗಿಸ್ಬಿಟ್ಟು ಅಡುಗೆ ರೆಡಿ ಮಾಡ್ಬಿಡ್ಮಾ. ಬರೋಷ್ಟರಲ್ಲಿ ಯಾಕೆ ಬೇಕು ಆಮೇಲೆ ಅವಯ್ಯ ಬರೋ ಗಂಟೆ ಕೈಕಂದಿದ್ದಿದ್ದು ಬೈಸ್ಕೊಳ್ಳೋದು, ಹಣೆ ಬರೋ ಗಾಚಾರ. ಸಿಗ್ತೀನಿ ರೀ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಾಯ್ತಾ ಇರಿ. ಫೋನ್ ಆಮೇಲಿಂದ ಆಫ್ ಮಾಡಿ ಇಟ್ಬಿಟ್ಟು ಹೊಂಟೋದಿರ. ಆಲೇ ಹೇಳಿದ್ಲು ಇವತ್ತೆಲ್ಲ ಇದೆ ಕೆಲಸ ಅಂತ, ಇನ್ನೇನು ದಬ್ಬಕ್ಕಳು ಇನ್ನೇನು ತೋರಿಸೋಳು ಅಂತ. ಪೂರ್ತಿ ವಿಡಿಯೋ ನೋಡಿ. ಓಕೆ.
<laughs>
ಹಾಗೆ ಬಟ್ಟೆ ಎಲ್ಲ ತೊಳೆದಾಕಿ ಅಕ್ಕಿನೂ ಕೂಡ ಒಣಗಿ ಹಾಕಿದೆ ಫಸ್ಟೇ. ಒಣಗಿ ಹಾಕ್ಬಿಟ್ಟು ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಸ್ನಾನ ಕೂಡ ಆಯಿತು. ನೋಡ್ತಿದ್ದಂಗೆ ಟೈಮ್ ಬಂದು ಸಾಯಂಕಾಲ 4:40 ಆಗೇ ಹೋಯಿತು. ಸೊ ಇವಾಗ ಟೀ ಮಾಡೋಣ ಅಂತ ಹೇಳಿ ಬಂದೆ. ನನ್ನ ಮಗನ ಟ್ಯೂಷನಿಗೆ ಕಳಿಸ್ಬೇಕು. ನಾಯಿ ವಾಕಿಂಗ್ ಮಾಡಿಸ್ಕೊಬರಕ್ಕೆ ಹೋಗೋನೆ. ಅವ್ನು ಬರ್ತಿದ್ದಂಗೆ ಇನ್ನು ಟ್ಯೂಷನಿಗೆ ಟೈಮ್ ಆಯಿತು. 5 o'clockಗೆ ಟ್ಯೂಷನ್ ಇರೋದು, ಟ್ಯೂಷನಿಗೆ ಬೇರೆ ಕಳಿಸ್ಬೇಕು. ಹಾಗಾಗಿ ಅವ್ನಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಟ್ಬಿಟ್ಟು ಟ್ಯೂಷನಿಗೆ ಕಳಿಸ್ಬಿಟ್ಟು ಅದಾದಮೇಲೆ ಪೂಜೆ ಮಾಡೋದು. ಅವನಿಗೆ ಕಳ್ಸೋ ತನಕ ನೋ ಪೂಜೆ. ಪಾಪ, ಇದೇನಕ್ಕೆ ಮೋಟ್ರ್ ಆಫ್ ಮಾಡಿದೆ?
ತುಂಬ್ತು.
ಎಲ್ಲ ಸೌಂಡೇ ಕೇಳಿಸ್ಲಿಲ್ಲ.
ತುಂಬ ಲಲಿತಾ.
ಅರಿತಾವ?
ಖುಷ್, ಕಮ್ ಯಾರ್. ಎಲ್ತ್ ಹೆಂಗೈತೆ ಹೇಳು.
ಚೆನ್ನಾಗೈತೆ.
ಹಾಂ?
ಚೆನ್ನಾಗಿದೆ.
ಅಲ್ಲಿ ಅಲ್ಲಿ.
ಚೆನ್ನಾಗೈತೆ.
ಫೋನ್ ಏನಕ್ಕೆ ತಗೊಂಡೆ? ಎಷ್ಟು ಬೇಗ ಪಿಂಕು ವಾಕಿಂಗ್ ಮಾಡಿಸ್ಕೊ ಬಂದ್ಬಿಟ್ಯಾ? ಹಾಂ, ಇದ್ಯಾಕೆ ಅಲ್ಲೇ ಹಂಗೆ ಫೋಕಸ್ ಮಾಡಿ ನೋಡ್ತಾ ಇದ್ದಿ? ಹಾಂ, ಕ್ಲಿಯರಾಗಿ ನಿನ್ನ ಫೇಸ್ ನೋಡಿಲ್ಲ ತುಂಬ ದಿನದಿಂದ ಅವರು ಅಂತ. ಥಾ, ಗಲೀಜು ತೆಗಿ. ಟ್ಯೂಷನ್ ಬುಕ್ಸ್ ಎಲ್ಲ ಹಾಕೊಂಡಿದ್ಯಾ?
ಅಪ್ಪ ಏನು ಸಿಟಿಗೆ ಹೋಗಲ್ಲ?
ಹಾಂ?
ಅಪ್ಪ ಏನು ಸಿಟಿಗೆ ಹೋಗಲ್ಲ?
ಹ್ಞೂ ಹ್ಞೂ ಏಕೆ? ಏನಕ್ಕೆ ಹೇಳು? ಸಿಟಿಗೆ ಏನಕ್ಕೆ ಹೋಗಿ ಸಾಮಾನೆಲ್ಲ ತಗೊಬತ್ತಲ್ಲ? ಸುಳ್ಳು ಹೇಳ್ತಾ ಇದ್ದೀನಿ ಅಂತ. ಬಾ.
ನಮ್ಮಪ್ಪ.
ಏನು ನೋಡಿಲಿ.
ಆಯ್ತಾ?
ಹ್ಞೂ, ತಗೊಬಂದು ಇಟ್ಟಾಯ್ತಾರೆ ಸಾಮಾನೆಲ್ಲ. ಏನು ಬಿಚ್ಚಿಲ್ಲ ಫ್ರೆಂಡ್ಸ್. ಅದು ಬಿಚ್ಚಿ ಕರೆಕ್ಟಾಗಿ ಐಟಮ್ಸ್ಗಳು ಹಾಕೋರ. ಫೋನಲ್ಲಿ ನಾನೆಲ್ಲ ಸ್ಲಿಪ್ ಹೇಳಿದ್ದು, ಐಟಮ್ಸ್ಗಳೆಲ್ಲ ಕರೆಕ್ಟಾಗಿ ಹಾಕೋರ ಅಂತಲೂ ಕೂಡ ಬಿಚ್ಚಿಲ್ಲ.
ಬರಲಿ ಮತ್ತೆ ನಮ್ಮಪ್ಪ.
ಎಲೆ ಎಲ್ಲಿಟ್ಟೆ? ಎಲೆ ಗ್ಲಾಸ್ ಇಲ್ಲೇ ಅದೇ.
ನಮ್ಮಪ್ಪ ಬರ್ಲಿ.
ಎಲ್ಲನೂ ಕರೆಕ್ಟಾಗಿ ಕೊಟ್ಟವ್ರ ಏನು? ಲೋ ಪಾಪ, ನಿನಗೆ ಮ್ಯಾಗಿ ಬರ್ಸಿರಲಿಲ್ಲ ನಾನು. ಯಾಕೆ? ಬಾ ಹೋಗ್ಲಿ. ಏನು ಹೇಳು ಬಾ. ಬಾ, ಕರೆಕ್ಟಾಗಿ ಜೋರಾಗಿ ಹೇಳು, ಪರವಾಗಿಲ್ಲ ಅನ್ಬೇಡ. ಏನ?
ಏನಿಲ್ಲ.
ಏನು ಗೊಣಗ್ತಾ ಇದೆ ಹೇಳು ಕರೆಕ್ಟಾಗಿ.
ಹೋದ ವರ್ಷ ಹಿಂಗೆ ಮಾಡ್ತಾವ ನಮ್ಮಪ್ಪ.
ಹೋದ ವರ್ಷ ತಗೊಬಂದಿದ್ದೆ ನೀನು ಪಟ್ಟಣ.
ಏನ? ತಂದಿರ್ಲಿಲ್ಲ ಎಲ್ಲ ನಂಗೆ.
ನೀನೇ ಹೋಗಿದ್ದೆ ಮಾರ್ಕೆಟ್ಗೆ ಅಪ್ಪನ ಜೊತೆ.
ನನ್ ಆ?
ನೀನೇ ಹೋಗಿದ್ದೆ ಮಾರ್ಕೆಟ್ಗೆ ಅಪ್ಪನ ಜೊತೆ.
ನಾನು ಹೋಗೇ ಇರ್ಲಿಲ್ಲ ಮಮ್ಮಿ.
ಹೋಗಿದ್ದೆ ಖುಷಿ.
ನಾನು ಹೋದ ವರ್ಷ ಹೋಗಿರ್ಲಿಲ್ಲ ಮಮ್ಮಿ. ನಾನು ಹೋದ ವರ್ಷ ಇಲ್ಲೇ ತಗ ಆಡ್ಸಿದ್ದೀನಿ ನಾನು.
ನೋ, ಹೋಗಿದ್ದೆ ಹೋಗಿದ್ದೆ ನೀನು ಹಠ ಮಾಡ್ಕೊಂಡು ಹೋಗಿದ್ದೆ, ನನಗೆ ಗೊತ್ತೈತೆ.
ನಾನು ಇಲ್ಲೇ ತಗ ಆಡ್ಸಿದ್ದೀನಿ. ಇಲ್ಲ, ನನ್ನ ಸ್ಕೂಲಿಂದು ಬರೋಷ್ಟಲ್ಲೇ ಹೋಗಿ ತಂದಿದ್ದು ಹೋದ ವರ್ಷ.
ಹಾ, ಏನ್ ಡಬ್ಬ ಕಚ್ಚಿಸ್ತೀಯ ನೋಡು ಹಂಗೆ.
ಹೋದ ವರ್ಷ ನಾನು ಇಲ್ಲೇ 5 ರೂಪಾಯಿನ ಪಟ ತಗ ಆಡ್ಸಿರೋದು.
ಹೌದಾ? ನೀನ್ ಮರ್ತ್ಕೊಬಿಟ್ರೆ ನಾನು ಮರ್ತ್ಕೊಬಿಟ್ಟನಾ? ಹಾ, ಏನೋ ನೀನ್ ಮರ್ತ್ಕೊಬಿಟ್ರೆ ನಾನು ಮರ್ತ್ಕೊಬಿಟ್ಟನಾ ನೀನು ಹೋಗಿದ್ದನ್ನ?
ಹ್ಞೂ.
ಫೋನಲ್ಲಿ ಚಾರ್ಜ್ ಆಯ್ತಾ? ದೇವ್ರ ಸಾಂಗ್ ಹಾಕ್ಬೇಕು ಇವಾಗ ನಂದು.
94.
ತಗೋ, ಹಾಲು ಕುಡ್ಕೊ ಈಗ, ಟೈಮ್ ಆಯ್ತು, ಹೊರಡು ಹೊರಡು. 5 ನಿಮಿಷ ಮುಂಚಿತವಾಗಿ ಅಲ್ಲಿರ್ಬೇಕು ನೀನು. 5 ನಿಮಿಷ ಲೇಟಾಗಿ ಹೊರಡ್ತೀಯ ಯಾವಾಗಲೂ. ನಡಿ ಈಗ, ಸಾಕು, ತಗೋ ಹಾಲು ಕುಡ್ಕೋ.
ಎಲ್ಲಿ?
ಅಪ್ಪಂಗೂ ಟೀ ಮಾಡಿ ಮಾಡ್ಬಿಡ್ತೀನಿ, ಬಂದು ಕುಡೀಲಿ.
ಕುಡಿ.
ನಾನು ಹೋಗಿ ಪೂಜೆ ಮಾಡ್ಬಿಟ್ಟು ಬರ್ತೀನಿ ಇವಾಗ. ಕುತ್ಕೋ, ಕುಡಿ ಹೋಗು. ಟೀ ಮಾಡಿಕೊಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಸಿಗೋಣ. ಏನು ತೋರಿಸ್ಬೇಕು? ಹಾಂ, ಏನೋ ತೋರಿಸಿ ಅಂತ ಅಂದ್ಯಲ್ಲ, ನನ್ನ ಮಗ ಟ್ಯೂಷನ್ಗೆ ಹೋಯ್ತವನೆ ಅಂತ ತೋರಿಸಿ ಅಂದ್ಯಲ್ಲ. ಹಾಂ, ಅವನ ಹಾರ ನುಡಿಯ ತೋರಿಸ್ಬೇಕಂತೆ, ಅದಕ್ಕೋಸ್ಕರ ಒಳಗಿದ್ದವಳು ಕರೆದ್ಬಿಟ್ಟು ನನ್ನ ಮಗ ಟ್ಯೂಷನ್ಗೆ ಹೋಯ್ತವನೆ ಅಂತ ತೋರಿಸಿಮ್ಮ ಅಂತವನೆ. ಬಾಯ್, ಹುಷಾರು, ಸೈಡಲ್ಲಿ ಹೋಗ್ಬಾ.
ಹಾಗೆ ನನ್ನ ಮಗ ಟ್ಯೂಷನ್ಗೆ ಹೋದ್ಮೇಲೆ ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಗಲೇ ಹೇಳ್ದಂಗೆ ಬೆಡ್ಶೀಟ್ಗಳು, ಪಿಲೋ ಕವರ್ಗಳು ಎಲ್ಲನೂ ಹಾಕಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಅಪ್ಪನೂ ಇಲ್ಲ, ಮಗನೂ ಇಲ್ಲ ಅಲ್ವಾ, ಒಬ್ಬಳೇ. ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನೇನು ಅಡುಗೆ ಕೆಲಸನೂ ಇರಲಿಲ್ಲ. ಮಧ್ಯಾಹ್ನನೇ ಅಡುಗೆ ಎಲ್ಲ ಮುಗಿಸಿದ್ರಿಂದ ಇನ್ನು ಇವಾಗ ರಾತ್ರಿ ಊಟಕ್ಕೆ ಜಸ್ಟು ಮುದ್ದೆ ರೈಸ್ ಮಾಡ್ಕೋಬೇಕಾಗಿತ್ತು ಅಷ್ಟೇ. ಅದೇನು 8:30 ಮೇಲೆ ಅಡುಗೆ ಮನೆಗೆ ಹೋದರೂ ಆಗಿಬಿಡುತ್ತೆ. ಅಷ್ಟರಲ್ಲಿ ಬೆಡ್ಶೀಟ್ಗಳೆಲ್ಲನೂ ಹಾಕಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಡ್ಶೀಟ್ಗಳೆಲ್ಲ ಹಾಕೋತಾ ಇದ್ದೆ. ಅದನ್ನು ಕೂಡ ತುಂಬಾ ಟೈಮ್ ಹಿಡೀತು. ಪೂಜೆ ಎಲ್ಲ 6:30ಗೆಲ್ಲ ಮುಗಿಸಿ ಕೆಲಸ ಹಿಡಿದ್ರು ಕೂಡ 8, 8:30 ತನಕ ನಾನು ಫುಲ್ಲು ಬೆಡ್ಶೀಟ್ಗಳು ಹಾಕೋದೇ ಆಗೋಯ್ತು ಕಂಪ್ಲೀಟಾಗಿ. ನಾನು ಈ ರೀತಿ ಇವತ್ತು ಕೆಲಸನ ಸಂಪೂರ್ಣವಾಗಿ ಮುಗಿಸ್ಕೊಂಡೆ. ಒಂದು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಯಾವುದೇ ಹೆಣ್ಮಕ್ಳಾದ್ರೂ ಮನೆ ಕೆಲಸನ ಆದಷ್ಟು ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿ. ಆವಾಗ ಮಾಡ್ತಾಯಿರೋ ಕೆಲಸ ಹಿಂಸೆ ಅಂತ ಅನಿಸಲ್ಲ, ಕಷ್ಟ ಅಂತ ಅನಿಸಲ್ಲ. ನಾವು ಬೇರೆಯವ್ರಿಗೆ ಹೇಳಿ ಎಷ್ಟೇ ಕೆಲಸ ಮಾಡಿಸ್ಕೊಂಡ್ರು, ಆಲ್ಮೋಸ್ಟ್ ನಾನು ಕೂಡ ಹೆಲ್ಪರ್ಗಳನ್ನ ಕರ್ಕೋತೀನಿ. ಬಟ್ ಯಾರೇ ಹೆಲ್ಪರ್ನ ನಾನು ಕರ್ಕೊಂಡ್ರು ನನ್ನ ಕೆಲಸ ಏನಿರುತ್ತೆ ಅದನ್ನು ನಾನೇ ನನ್ನ ಕೈಯಾರೆ ಸ್ವತಃ ಮಾಡೋದಕ್ಕೆ ನನಗಿಷ್ಟ ಆಗುತ್ತೆ. ಯಾರ ಕೈಲೇ ಅದನ್ನು ಮಾಡಿಸಿದ್ರು ನನಗೆ ಅಷ್ಟೊಂದು ಕಂಫರ್ಟ್ ಝೋನ್ನ ಕೊಡಲ್ಲ. ಹಾಗಾಗಿ ಆದಷ್ಟು ನಮ್ಮ ಮನೆ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದ್ರಲ್ಲಿ ಇರುವಂಥ ಒಂದು ಖುಷಿ, ಅದರಲ್ಲಿ ಸಿಗುವಂಥ ಒಂದು ನೆಮ್ಮದಿ ಬೇರೆ ಯಾವುದ್ರಲ್ಲೂ ಇಲ್ಲ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ಬೆಡ್ಶೀಟ್ಗಳೆಲ್ಲ ಹಾಕಾಯಿತು. ಹಾಕಿ ಮುಗಿಸಿ ನಾನು ಅಡುಗೆ ಎಲ್ಲ ಮಾಡಿಕೊಂಡು ನನಗೂ ಕೂಡ ಯಾಕೋ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆದಂಗೆ ಅನ್ನಿಸ್ತಾಯಿತ್ತು. ಸರಿ ಅಂತ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಹೇಳಿ ಹೊರಟೆ. ಇದಾಗಿತ್ತು ಇವತ್ತಿನ ನಮ್ಮ ಮನೆಯ ಒಂದು ಕಂಪ್ಲೀಟ್ ಕ್ಲೀನಿಂಗ್ ವೀಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳದೆ ಬಿಟ್ಟಿರುವಂಥ ವೀಡಿಯೋಗಳನ್ನೆಲ್ಲ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. And thank you so much. Love you all.